ಪ್ರಾಕೃತಿಯ ಒಂದು ರಮಣೀಯತೆಯನ್ನು ನೋಡಿ ನಾವಿಲ್ಲೇ ನೆಲೆಸಬೇಕು ಅಂತೇಳುವ ಉದ್ದೇಶದಲ್ಲಿ
ಇದು ಏಕಶಿಲೆ ಮೇಲೆ ನಿಂತಿರುವಂಥ ದೇವಸ್ಥಾನ ಉಮಾಮಹೇಶ್ವರನ ದೇವಸ್ಥಾನ.
ಊರಿನವರು ಎಲ್ಲ ಬಂದು ಹರಕೆಗಳನ್ನು ಏನಾದರೂ ಹೇಳಿದರೆ ಎಲ್ಲ ಆಗ್ತಿತ್ತು ಇಲ್ಲಿ.
ಒಟ್ಟು 1 ಕೋಟಿ ರೂಪಾಯಿಯ ಬಜೆಟಲ್ಲಿ ನಾವು ಕೆಲಸವನ್ನು ಪ್ರಾರಂಭಿಸಿದ್ದೇವೆ.
ಮಾರ್ಚ್ 1ರಿಂದ 6ರ ತನಕ ಬ್ರಹ್ಮಕಲಶ ಕಾರ್ಯಕ್ರಮ ನಡೆಯಲಿಕ್ಕಿದೆ.
ನಮ್ಮೂರಿನ ದೇವಸ್ಥಾನಗಳನ್ನು ನೋಡಿದಾಗ ನಮಗೆ ಧನ್ಯತೆಯ ಭಾವನೆ ಬರುತ್ತದೆ. ವಿಶೇಷವಾಗಿ ದೇವರು ನೆಲೆಯಾಗುವುದಕ್ಕೆ ಆಯ್ಕೆ ಮಾಡಿಕೊಂಡಿರುವ ಜಾಗ ಇದೆಯಲ್ಲ, ಅದು ಸುಂದರವಾದ ಪ್ರಕೃತಿಯ ತಾಣ ಆಗಿರುತ್ತೆ. ಅಂತಹ ಜಾಗದಲ್ಲಿ ದೇವರು ನೆಲೆಯಾಗಿರುವ ಹಿಂದೆ ನಾವು ಹೋದಾಗ ಅಲ್ಲಿ ದೇವರು ನೆಲೆಯಾಗಿರೋದಕ್ಕೆ ಸುಂದರವಾದ ಕಥೆಗಳು, ಇತಿಹಾಸ, ಪವಾಡ ಇವೆಲ್ಲವೂ ಸಿಗುತ್ತೆ. ಇಂತಹ ವಿಶೇಷತೆಯನ್ನು ಪರಿಚಯಿಸುವ ಕಾರ್ಯಕ್ರಮ ದೇವಮಾರ್ಗ. ಕಾರ್ಯಕ್ರಮಕ್ಕೆ ಸ್ವಾಗತ. ಉಪ್ಪಿನಂಗಡಿಯಿಂದ ಕುಪ್ಪೆಟ್ಟಿ ಬರುವಾಗ ಬಲಕ್ಕೆ ಒಂದು ರಸ್ತೆ ಇದೆ. ಅಲ್ಲಿ ಮುಂದೆ ಹೋದಾಗ mallengallu ಅನ್ನುವ ಕ್ಷೇತ್ರ ಸಿಗುತ್ತೆ. ಏಕ ಶಿಲೆಯ ಮೇಲೆ ಶಿವಪಾರ್ವತಿ ನೆಲೆಯಾಗಿರುವ ಕ್ಷೇತ್ರ ಇದು. ಇಲ್ಲಿಯ ಪ್ರಕೃತಿಯ ರಮಣೀಯ ಸ್ಥಳದಲ್ಲಿ ಶಿವಪಾರ್ವತಿ ನೆಲೆಯಾಗಿದ್ದಾರೆ.
ದ್ವಾಪರ ಯುಗದ ಒಂದು ಸಂದರ್ಭದಲ್ಲಿ ಧರ್ಮ ಸ್ಥಾಪನೆಗೆ ಬೇಕಾಗಿ ಪಂಚಪಾಂಡವರಲ್ಲಿ ಒಬ್ಬನಾದ ಅರ್ಜುನ ಕಾರಿಂಜ ಕ್ಷೇತ್ರ, ಈಗಿನ ಕಾರಿಂಜ ಕ್ಷೇತ್ರದಲ್ಲಿ ಬಂದು ಶಿವನ ಉದ್ದೇಶವಾಗಿ ತಪಸ್ಸನ್ನು ಆಚರಣೆ ಮಾಡಿ ಮಹಾಭಾರತದ ಧರ್ಮಯುದ್ಧದ ಕಾಲದಲ್ಲಿ ಒಂದು ಸಹಾಯಕ್ಕೆ ಬೇಕಾಗಿ ಶಿವಪಾರ್ವತಿಯರ ವಿಶೇಷವಾದ ತಪಸ್ಸನ್ನು ಆಚರಣೆ ಮಾಡಿ ಪಾಶುಪತಾಸ್ತ್ರ ಮತ್ತು ಶಕ್ತಿ ಆಯುಧವನ್ನು ಪಡೆದಂಥ ಒಂದು ವಿಶೇಷ ಸ್ಥಳ ಕಾರಿಂಜ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಶಿವನ ಎಷ್ಟೋ ವರ್ಷಗಳಾದರೂ ಕೂಡ ಬರಲಿಲ್ಲ ಅಂತೇಳುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಕೈಲಾಸದಿಂದ ಪುನಃ ಪಾರ್ವತಿ ಹುಡುಕಿಕೊಂಡು ಕಾರಿಂಜಕ್ಕೆ ಬಂದದ್ದು. ಕೊನೆಗಾಗುವಾಗ ಅಲ್ಲೇ ಎಷ್ಟೋ ವರ್ಷಗಳ ಕಾಲ ವಾಸ ಇದ್ದಂತಹ ಸ್ಥಳ ಕಾರಿಂಜ ಕ್ಷೇತ್ರ. ಅಲ್ಲಿ ಏನೋ ಒಂದು ಕೆಲವು ಕಥೆಗಳ ಇತಿಹಾಸಗಳ ಪ್ರಕಾರ ಅಲ್ಲಿಂದ ವಿಹಾರಕ್ಕೆ ಬೇಕಾಗಿ ಈ mallengallu ಕ್ಷೇತ್ರ, ಪಾಂಡವರ ಕಲ್ಲು, mallengallu ಕ್ಷೇತ್ರ, ಕೊರಿಂಜ ಈ ಆಸುಪಾಸಿನ ಕಾಡು ಮತ್ತು ಗುಡ್ಡೆಗಳಿರುವಂತಹ ಸ್ಥಳದಲ್ಲಿ ಪ್ರಾಕೃತಿಯ ಒಂದು ರಮಣೀಯತೆಯನ್ನು ನೋಡಿ ನಾವಿಲ್ಲೇ ನೆಲೆಸಬೇಕು ಅಂತೇಳುವ ಉದ್ದೇಶದಲ್ಲಿ ಧೌಮ್ಯ ಮಹರ್ಷಿಗಳ ಒಂದು ಆದೇಶ ಪ್ರಕಾರ ಅವರ ತಪಸ್ಸಿಗೆ ಮೆಚ್ಚಿ ಇಲ್ಲಿ ಉಮಾಮಹೇಶ್ವರರು ಇಬ್ಬರು ಕೂಡ ನೆಲೆಯಾದಂಥ ಒಂದು ಸ್ಥಳ. ವಿಶೇಷವಾಗಿ ವಿವಾಹ ಇತ್ಯಾದಿ ಪ್ರತಿಕೂಲ ದೋಷಗಳಿದ್ದವರು ಎಷ್ಟೋ ಭಕ್ತಾದಿಗಳು ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಎಲ್ಲ ರಾಜ್ಯಗಳಿಂದ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಅವರ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಂಡು ಹೋಗ್ತಾರೆ. ಅದರೊಟ್ಟಿಗೆ ಶಾರೀರಿಕವಾದ ಆಪತ್ತುಗಳು ಬಂದು ಮರಣದ ಶೈಲಿಯಲ್ಲಿ ಇರುವವರು ಕೂಡ ಇಲ್ಲಿ ಬಂದು ವಿಶೇಷವಾಗಿ ಆ ಶಿವನ ಪ್ರಾರ್ಥನೆ ಮಾಡಿ ಚೇತರಿಸಿಕೊಂಡು ಮತ್ತೆ ಅವರು ಜೀವನ ಮಾಡುವಂಥ ಒಂದು ಸಂದರ್ಭಗಳು ಎಷ್ಟೋ ಸಲ ಈ ಕ್ಷೇತ್ರದ ಮಹಿಮೆಯಿಂದ ನಡೆದಿದೆ. ಅದರಿಂದ ಜೀವನದಲ್ಲಿ ಆಗುವ ಮಂಗಲ ಕಾರ್ಯಗಳಿರ್ಬೋದು ಅಥವಾ ಆಪತ್ತುಗಳಿರ್ಬೋದು, ಇದನ್ನೆಲ್ಲ ಆಪತ್ತುಗಳನ್ನು ತಡೆದು ಮಂಗಲಾದಿ ಒಳ್ಳೆಯ ಕಾರ್ಯಗಳನ್ನು ಶಿವಪಾರ್ವತಿ ನಡೆಸ್ತಾರೆ ಅಂತ ಹೇಳುವಂಥದ್ದು ಪ್ರತೀತಿ. ಅದರೊಟ್ಟಿಗೆ ಇಲ್ಲಿ ಕಾರಿಂಜ ಕ್ಷೇತ್ರದ ಶಿವ ಮತ್ತು ಪಾರ್ವತಿಯರ ಗುಡಿ ಬೇರೆ ಬೇರೆ ಇರುವಂಥದ್ದು, ಇಲ್ಲಿ ಒಂದೇ ಗುಡಿಯಲ್ಲಿ ಇರುವಂಥದ್ದು. ಇದರ ನಮ್ಮ ಅಜ್ಜ ಹಿರಿಯರು ಹೇಳ್ತಾ ಇದ್ದ ಒಂದು ಮಾತು ಹೇಗೆ ಅಂತ ಕೇಳಿದರೆ, ವೀರಶಂಭು ಕಲ್ಕುಡ ಅಂತ ಹೇಳುವಂಥ ಶಿಲ್ಪಿ ಕಾರ್ಕಳದ ಭೈರವರಸನ ಕಾಲದಲ್ಲಿ ಕೆಲವು ಅವರ ಆಳ್ವಿಕೆಯ ಸಂದರ್ಭದಲ್ಲಿ ಶಿವಾಲಯಗಳನ್ನು ನಿರ್ಮಾಣ ಮಾಡುವಂಥ ಸಂದರ್ಭ ಈ mallengallu ಉಮಾಮಹೇಶ್ವರ ದೇವರ ಮತ್ತು ಕಾರಿಂಜ ಕ್ಷೇತ್ರ ಇದೆಲ್ಲ ಆ ವೀರಶಂಭು ಕಲ್ಕುಡ ಜೀವಂತ ಇರುವಾಗ ಮಾಡಿದಂಥ ಒಂದು ಕ್ಷೇತ್ರ ಅಂತ ಹೇಳ್ತಾ ಇದ್ದರು. ಅದೇ ಸಂದರ್ಭ ಭೈರವರಸನ ಕಾಲ ನಂತರ ಅವನ ಒಂದು ವೀರಶಂಭು ಕಲ್ಕುಡನ ಒಂದು ನೆನಪಿಗೋಸ್ಕರ ಕಲ್ಕುಡ ಮಾಡ ಪದ್ಮುಂಜದಲ್ಲಿ ಒಂದು ಶಿಲಾ ಸ್ತಂಭವನ್ನು ಸ್ಥಾಪನೆ ಮಾಡಿ ಇಲ್ಲಿ ಮಲೆಂಗಲ್ಲಲ್ಲಿ ಕೂಡ ಅದರ ಬಗ್ಗೆ ವಿಶೇಷವಾದ ಆಸ್ಥೆಯನ್ನು ವಹಿಸಿ ಇಂಥ ಒಂದು ಐತಿಹಾಸಿಕ ಒಂದು ಘಟನೆಗಳು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಉಂಟು ಅಂತ ಹೇಳಿದ್ದಾರೆ. ಅದರೊಟ್ಟಿಗೆ ಆ ಕಾರಿಂಜ ಕ್ಷೇತ್ರದಿಂದ ದೇವರು ಇಲ್ಲಿಗೆ ವಿಹಾರಕ್ಕೆ ಬರುವಾಗ ಅವರೊಟ್ಟಿಗೆ ಈ ವೀರಶಂಭು ಕಲ್ಕುಡ ದೈವಗಳು, ಪಿಲಿಚಾಮುಂಡಿ ದೈವ ಹಾಗೂ ಕೊಡಮಣಿತಾಯದ ದೈವಗಳೆಲ್ಲ ಬಂದು ಇಲ್ಲಿ ನೆಲೆಸಿದಂಥ ವಿಶೇಷವಾದ ಕಣಿಯೂರು ಗ್ರಾಮ ಅಂತ ಹೇಳಿದ್ದಾರೆ. ಅದರೊಟ್ಟಿಗೆ ಧರ್ಮಸ್ಥಳದಲ್ಲಿ ನ್ಯಾಯ ಕೊಡುವಂಥ ವ್ಯವಸ್ಥೆ, ಧಾರ್ಮಿಕ ವಿಚಾರಗಳು, ಅದೇ ರೀತಿ ಸತ್ಯದ ಊರು ಕಣಿಯೂರು ಅಂತ ಹೇಳುವಂಥ ಒಂದು ಪ್ರತೀತಿ mallengallu ಉಮಾಮಹೇಶ್ವರ ದೇವರು ಮತ್ತು ಆ ಕಲ್ಕುಡನ ಒಂದು ಅನುಗ್ರಹದಿಂದ ನಮ್ಮ ಕಣಿಯೂರು ಗ್ರಾಮಕ್ಕೆ ವಿಶೇಷವಾದಂಥ ಒಂದು ಹೆಸರುಂಟು. ಸತ್ಯದ ಊರು ಕಣಿಯೂರು, ಧರ್ಮದ ಊರು ಧರ್ಮಸ್ಥಳ ಅಂತ. ಅದರಿಂದಾಗಿ ವಿಶೇಷ ಕಾರಣಿಕೆ ಇದ್ದಂತಹ ಸ್ಥಳ mallengallu ಉಮಾಮಹೇಶ್ವರ ಕ್ಷೇತ್ರ. ಅತಿಶಯವಾಗಿ ಈ ಕ್ಷೇತ್ರದ ದೇವರಿಗೆ ರುದ್ರಾಭಿಷೇಕ ಮತ್ತು ಸ್ವಯಂವರ ಭಾರತಿ.
ಸೌಮ್ಯ ಋಷಿಗಳು ಹೇಳುವವರು ಇಲ್ಲಿ ಈಶ್ವರನ ತಪಸ್ಸು ಮಾಡಿದರಂತೆ. ಅದಕ್ಕೆ ಕಾರಿಂಜ ದೇವಸ್ಥಾನದಿಂದ ಪಾರ್ವತಿ ಮತ್ತು ಈಶ್ವರ ಇಬ್ಬರು ಇಲ್ಲಿ ಬಂದು ಬೇಡ ರೂಪದಲ್ಲಿ ಬಂದು ಇಲ್ಲಿ ಅವರಿಗೆ ಪ್ರತ್ಯಕ್ಷ ಆದರು. ಆನಂತರ ಅವರು ಇಲ್ಲಿ ಈ ಸ್ಥಳ ಎಲ್ಲ ನೋಡಿ ಖುಷಿಯಾಗಿ ಇಲ್ಲಿ ಅವರು ಇದ್ರು ಅಂತ ಲೆಕ್ಕ. ಅದನ್ನು ಮತ್ತೆ ಇಲ್ಲಿ ಕಲ್ಕುಡ ಅಂತ ಹೇಳುವ ಇಲ್ಲಿ ಉಂಟು. ಅದು ಬಂದು ಆ ಮೂರ್ತಿಗಳನ್ನು ಮಾಡಿ ಇಲ್ಲಿ ಒಂದು ಖಾಲಿ ರೂಮ್ ಇದೇನಿಲ್ಲ, ಖಾಲಿ ಕಟ್ಟೆಯಲ್ಲಿ ಅವರನ್ನು ನಿಲ್ಲಿಸಿದರು. ನಮ್ಮಾಗೆ ಮನುಷ್ಯರಾಗಿ ದೊಡ್ಡ ಎತ್ತರದ ಮೂರ್ತಿಗಳು ಇದ್ವು ಎರಡು, ಅದನ್ನು ಇಲ್ಲಿ ನಿಲ್ಲಿಸಿದರು. ಆನಂತರ ಅದಕ್ಕೆ ಊರಿನವರು ಎಲ್ಲ ಬಂದು ಹರಕೆಗಳನ್ನು ಏನಾದರೂ ಹೇಳಿದರೆ ಎಲ್ಲ ಆಗ್ತಿತ್ತು. ಇಲ್ಲಿ ಕುರು ಮೂರ್ತಿ ಮಾತ್ರ ಇದ್ದದಷ್ಟೇ. ಮತ್ತು ಅದು ಖಾಲಿ ಒಂದು ಕಲ್ಲಿಗೆ ಒರಗಿಸಿ ನಿಲ್ಲಿಸಿದ್ದಂತೆ. ಎರಡು ಕಲ್ಲು ಹಿಂದೆ ಇಟ್ಟು ಅದಕ್ಕೆ ಎತ್ತರದ ನಮ್ಮಷ್ಟೇ ಎತ್ತರದ ಮೂರ್ತಿಗಳಿದ್ದಂತೆ.
ಅದು ಮತ್ತು ಗಾಳಿಗೆ ಎಲ್ಲ ಬಿದ್ದು ಎಲ್ಲ ಇದಾಗಿ ಹೋದ ನಂತರ ಅದನ್ನು ಇಲ್ಲಿಂದ ಇದಕ್ಕೆ ಆವಾಹನೆ ಮಾಡಿ ಆ ಮೂರ್ತಿಗಳನ್ನು ಉಪ್ಪಿನಂಗಡಿ ಇದಕ್ಕೆ ಹೊಳೆಗೆ ಕೊಂಡೋಗಿ ಹಾಕಿದ್ದಾರೆ.
ಕಾಲಕ್ರಮೇಣ ಗಾಳಿ ಮಳೆ ಹೊಡೆತಕ್ಕೆ ಅದು ಸಂಪೂರ್ಣವಾಗಿ ಕ್ಷೀಣಗೊಳ್ತಾ ಕಂಪ್ಲೀಟ್ ಅದನ್ನು ತೆಗೆಯುವ ಇದಕ್ಕೆ ಬಂತು. ಆಗ ನನ್ನ ಅಣ್ಣ ಲಕ್ಷ್ಮೀಶ್ ಮೇಲಂಟವರು ಇಲ್ಲಿಯ ಎಲ್ಲ ಜನರನ್ನೊಮ್ಮೆ ಸೇರಿಸಿ, ಅದರ ಜೊತೆ ನನ್ನ ದೊಡ್ಡಮ್ಮನ ಮಗ ವಿಠಲ್ ಶೆಟ್ಟಿಯವರು, ಊರಿನವರು ಎಲ್ಲ ಸೇರಿಕೊಂಡು ಇಲ್ಲೊಂದು ಉತ್ತಮ ರೀತಿಯ ದೇವಸ್ಥಾನ ಆಗಬೇಕಂತೇಳಿ ನಿರ್ಧರಿಸಿ ಈ ದೇವಸ್ಥಾನಕ್ಕೆ ಆರಂಭ ಮಾಡಿದರು. ಆ ಟೈಮಿಗಾಗಲೇ ಇಲ್ಲಿಗೆ ದಾರಿಯ ವ್ಯವಸ್ಥೆ ಆಗಿತ್ತು. ಮೇಲಿನವರೆಗೆ ಪೂರ್ತಿ ಇಲ್ಲಿವರೆಗೆ ಅಲ್ಲಾದರೂ ಕೆಳಗಿನವರೆಗೆ ರೋಡ್ ಕಂಪ್ಲೀಟ್ ಆಗಿತ್ತು. ಆ ಸಮಯದಲ್ಲಿ ಪ್ರತಿಯೊಂದು ವಸ್ತುವನ್ನು ಮನುಷ್ಯರೇ ಹೊತ್ತುಕೊಂಡು ಮೇಲೆ ಬಂದು ಮಾಡಬೇಕಾದ ಅವಶ್ಯಕತೆ. ಬರ್ತಾ ಬರ್ತಾ ಇಲ್ಲಿ ಸುಂದರವಾದ ದೇವಸ್ಥಾನ ಆಯಿತು, ಮುಖಮಂಟಪ ಆಯಿತು, ಎಲ್ಲ ನಮಸ್ಕಾರ ಮಂಟಪ ಆಯಿತು. ಈ ಕಲ್ಲಿನ ಮೇಲೆ ಇದು ಏಕಶಿಲೆ ಮೇಲೆ ನಿಂತಿರುವಂಥ ದೇವಸ್ಥಾನ ಉಮಾಮಹೇಶ್ವರನ ದೇವಸ್ಥಾನ. ಶಿವನ ತೊಡೆಯ ಮೇಲೆ ಇರುವಂಥ ಪಾರ್ವತಿ, ಶಿವ ಪಾರ್ವತಿಯವರ ಸಂಪೂರ್ಣ ಅನುಗ್ರಹ ಎಲ್ಲರಿಗೂ ಇದೆ. ಯಾವುದೇ ಕಷ್ಟ ಬರಲಿ, ಒಂದು ಮದುವೆ ಆಗದವರು ಬಂದು ಮದುವೆಗೆ ಪ್ರಾರ್ಥನೆ ಮಾಡಿದರೆ, ಮಕ್ಕಳಿಲ್ಲದವರು ಮಕ್ಕಳ ಪ್ರಾರ್ಥನೆ ಮಾಡಿದರೆ, ಅಥವಾ ಯಾವುದೇ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿಯೂ ಈ ದೇವರು ನಮಗೆ ಅನುಗ್ರಹಿಸ್ತಾರೆ. ಇದು ಭಾಳ ಪವಿತ್ರವಾದ ದೇವಸ್ಥಾನ. ಯಾಕಂದರೆ ಇದು ಎಷ್ಟು ದೊಡ್ಡ ಎತ್ತರದಲ್ಲಿದ್ದರೂ ಕಂಪ್ಲೀಟ್ ನಿಸರ್ಗ, ಎಷ್ಟು ಸುಂದರವಾದ ನಿಸರ್ಗದ ಇದಿದ್ದು ಜನರಿಗೆ ತಲುಪಲಿಕ್ಕೆ ನಮಗೆ ಆಗಲಿಲ್ಲ. ಯಾಕಂದರೆ ಮೊದಲಿನ ವ್ಯವಸ್ಥೆಗಳು ಸರಿ ಇರಲಿಲ್ಲ. ಈಗ ವ್ಯವಸ್ಥೆಗಳನ್ನು ಮಾಡಬೇಕು, ಇದಕ್ಕೆ ಪ್ರಚಾರಗಳು ಬೇಕು. ಬರೀ ನಾವು ಇಲ್ಲಿ ನಿಂತ್ಕೊಂಡು ದೇವಸ್ಥಾನ ಇದೆ ಅಂತ ಹೇಳಿದರೆ ಯಾರೂ ಬರೋದಿಲ್ಲ. ಪ್ರಚಾರ ಆದರೆ ಒಂದು ದೇವಸ್ಥಾನ ಇದೆ ಅಂತ, ಇಷ್ಟು ಎತ್ತರದಲ್ಲಿ ಇಷ್ಟು ನಿಸರ್ಗ ಸೌಂದರ್ಯ ಇರುವಂಥ ದೇವಸ್ಥಾನ ಇದೆ ಅಂತ ಅಂದರೆ ಅದನ್ನು ನೋಡಲಿಕ್ಕೆ ಭಾಳಷ್ಟು ಮಂದಿ ಬರ್ತಾರೆ.
ಮತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪಂಚಲೋಹದ ವಿಗ್ರಹ ಇಟ್ಟು ಉಮಾಮಹೇಶ್ವರ ದೇವರ ಪೂಜೆ ಆಗ್ತಾ ಉಂಟು. ಕರ್ನಾಟಕ ರಾಜ್ಯದಲ್ಲಿ ಶಿಲಾಮೂರ್ತಿ ಮೂರ್ತಿ ಶಿವಲಿಂಗ ಅಲ್ಲದೆ ಶಿವನ ಮೂರ್ತಿ ಇರುವಂಥದ್ದು mallengallu ಉಮಾಮಹೇಶ್ವರ ದೇವಸ್ಥಾನದಲ್ಲಿ ಮಾತ್ರ, ಬೇರೆ ಎಲ್ಲಿಯೂ ಕೂಡ ಇಲ್ಲ. ಹೌದು, ಶಿವ ಮತ್ತು ಪಾರ್ವತಿ ಇಬ್ಬರು ಒಟ್ಟಿಗೆ ಒಂದೇ ಪೀಠದಲ್ಲಿರುವಂಥ ಮೂರ್ತಿ ಇದ್ದು ಆರಾಧನೆ ಆಗುವಂಥದ್ದು mallengallu ಉಮಾಮಹೇಶ್ವರ ದೇವಸ್ಥಾನದಲ್ಲಿ ಮಾತ್ರ. ಮತ್ತೊಂದು ಬೆಳ್ತಂಗಡಿ ಹತ್ತಿರ ಅರ್ಧನಾರೀಶ್ವರ ದೇವಸ್ಥಾನ ಅಂತ ಉಂಟು, ಅದು ಶಿಲಾಮೂರ್ತಿ. ಮತ್ತು ನಂಜನಗೂಡಿನಲ್ಲಿ ಉಂಟಷ್ಟೇ. ಹಾಗೆ ಇಲ್ಲಿ ವಿಶೇಷ ಮೊದಲು ಅಂದರೆ ಈ ವೀರಶಂಭು ಕಲ್ಕುಡ ಈ ದೇವಸ್ಥಾನ ಶಿಲಾಮಯವಾದ ದೇವಸ್ಥಾನ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಪ್ರತ್ಯೇಕ ಪ್ರತ್ಯೇಕವಾದ ಒಂದು ಮನುಷ್ಯನಷ್ಟು ಎತ್ತರದ ಎರಡು, ಶಿವನದ್ದು ಬೇರೆ ಪಾರ್ವತಿಯದ್ದು ಬೇರೆ ಮೂರ್ತಿಗಳಿತ್ತು. ಕಾಲಾನಂತರ ಏನಾಯಿತು ಅಂತ ಕೇಳಿದರೆ, ಕೆಲವು 200 ವರ್ಷ ಹಿಂದೆ, 250 ವರ್ಷ ಹಿಂದೆ ಟಿಪ್ಪು ಸುಲ್ತಾನರ ಆಡಳಿತ ಸಂದರ್ಭದಲ್ಲಿ ಎಷ್ಟೋ ದೇವಸ್ಥಾನಗಳಿಗೆ ಮತ್ತು ಗುತ್ತಿನ ಮನೆತನಗಳಿಗೆ, ಬ್ರಾಹ್ಮಣ ಮನೆತನಗಳಿಗೆಲ್ಲ ಅಷ್ಟೇ ಟಿಪ್ಪು ಸುಲ್ತಾನರ ಕಾಲದಲ್ಲಿ ದಾಳಿಗಳಾಗುವಾಗ ಇಲ್ಲಿ ದೇವಸ್ಥಾನಗಳ ಕೆಲವು ದೇವಸ್ಥಾನಗಳಲ್ಲಿ ಪಾಣಿಪೀಠದ ಅಡಿಯಲ್ಲಿ ದ್ರವ್ಯಗಳನ್ನು ಸಂಗ್ರಹಿಸುವ ಕ್ರಮ ಉಂಟು. ಹಾಗೆ ಕೆಲವು ದೇವಸ್ಥಾನಗಳು ತುಂಬ ದ್ರವ್ಯಗಳು ಸಿಕ್ಕಿತ್ತು. ಅದೇ ಆಸೆಯಲ್ಲಿ ಮಲೆಂಗಾಲಿನ ಕ್ಷೇತ್ರಕ್ಕೆ ಕೂಡ ದಾಳಿ ನಡೆದು ಅದರ ಪಾಣಿಪೀಠ ಎಲ್ಲ ಒಡೆದು ಹಾಕಿ ಖಾಲಿ ಬಿಂಬಗಳನ್ನು ಮಾತ್ರ ಗೋಡೆಗೆ ಒರಗಿಸಿಟ್ಟ ಒಂದು ಸ್ಥಿತಿ ಇತ್ತು ಮೊದಲು. ಅದರ ನಂತರ ಈ ರಂಜಾಳ ಗೋಪಾಲಕೃಷ್ಣ ಶೆಣೈ ಅಂತ ಇದ್ದರು ಕಾರ್ಕಳದಲ್ಲಿ, ದೊಡ್ಡ ಶಿಲ್ಪಿಗಳು. ಅವರ ಪ್ರಾರಂಭದ ಒಂದು ಹಂತದಲ್ಲಿ ಪಿಲಿಕೂಡೇಲ್ ಅಂತೇಳುವ ಕಣಿಯೂರು ಗ್ರಾಮದ ಜೈನ ಮನೆತನದ ಭೂಮಿಯಲ್ಲಿ ಶಿಲಾಶೋಧನೆ ಮಾಡಿ ಅಲ್ಲಿಯೇ ಆ ಮೂರ್ತಿಯನ್ನು ಕೆತ್ತಿ ತಂದು ಇಲ್ಲಿ ಪ್ರತಿಷ್ಠೆ ಮಾಡಲಿಕ್ಕೆ ಅಂತ ಇಲ್ಲಿ ದೇವಸ್ಥಾನದ ಸೋಮಸೂತ್ರದ ಹತ್ತಿರ ನೀರು ಬೀಳಲಿಕ್ಕೆ ವ್ಯವಸ್ಥೆ ಮಾಡಿದ್ದರು. ಅದು ಕೊನೆಗಾಗುವ ಅವರ ಕಾಲದಲ್ಲಿ ಅವರಿಗೆ ಮಾಡಲಿಕ್ಕೆ ಆಗಲಿಲ್ಲ. 1945ನೇ ಇಸ್ವಿಯಲ್ಲಿ ಕೊಲ್ಲಾಜ ಮನೆತನದವರು ಅವರ ಒಂದು ಸಂತಾನ ಪ್ರಾಪ್ತಿಯ ಉದ್ದೇಶವಾಗಿ ಇಲ್ಲಿ ಪ್ರಾರ್ಥನೆ ಮಾಡಿ ಒಬ್ಬರು ಮಗ ಹುಟ್ಟಿದ ನಂತರ ರಮಾನಂದರಾವ್ ಅಂತ ಇದ್ದರು ಕೊಲ್ಲಾಜೆಯವರ, ರಾಘವೇಂದ್ರಯ್ಯರ ದೊಡ್ಡ ಮಗ. ಅವರ ಕಾಲ 1945ರಲ್ಲಿ ಇಲ್ಲಿ ಮೊದಲ ಬ್ರಹ್ಮಕಲಶ ಆಯಿತು. ಅಷ್ಟರವರೆಗೆ ಊರಿನವರೆಲ್ಲ ಸೇರಿ ವರ್ಷಂ ಪ್ರತಿ ವರ್ಷಕ್ಕೆ ಒಂದು ಪೂಜೆ ಮಾಡ್ತಾಯಿದ್ದರು, ರಾಶಿ ಪೂಜೆ ಅಂತ. ಮತ್ತೊಂದು ವಿಶೇಷವಾಗಿ ಬೇಟೆಗೆ ಹೋಗುವಾಗ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಹೋಗ್ತಾ ಇದ್ದರು ಇಲ್ಲಿನ ಈ ಊರಿನ ಹಿರಿಯರು. ಅಂದರೆ ವಿಶೇಷವಾಗಿ ಮುಗಿರೋಡಿ ಮನೆತನ ಅಂತ ಉಂಟು, ಪಣೆಕ್ಕರ ಅಂತ ಉಂಟು, ಮತ್ತು ಪೊಯ್ಯ ಮನೆತನ ಅಂತ ಉಂಟು. ಈ ಕೊಲ್ಲಾಜೆಯವರೊಟ್ಟಿಗೆ ಅವರೆಲ್ಲ ಸೇರಿಕೊಂಡು ಈ ಕ್ಷೇತ್ರವನ್ನು ಎಷ್ಟೋ ಭಕ್ತಾದಿಗಳು 1945ನೇ ಇಸ್ವಿಯಲ್ಲಿ ಇಲ್ಲಿ ಯಾವುದೇ ಸೌಕರ್ಯಗಳು ಇಲ್ಲದ ಸಂದರ್ಭದಲ್ಲಿ ವಿಶೇಷವಾಗಿ ಬ್ರಹ್ಮಕಲಶ ಮಾಡಿ ನಿತ್ಯ ಪೂಜೆಯನ್ನು ಪ್ರಾರಂಭ ಮಾಡಿದರು. ಈ ಕಾರಿಂಜದಲ್ಲಿ ಪ್ರತ್ಯೇಕ ಪ್ರತ್ಯೇಕ ಇದ್ದ ದೇವರು ಇಲ್ಲಿ ಬಂದು ಒಟ್ಟಾಗಿ ಒಂದೇ ಪೀಠದಲ್ಲಿ ಅಥವಾ ಒಂದೇ ಗರ್ಭಗುಡಿಯಲ್ಲಿ ಸ್ಥಾನಮಾನ ಪಡೆದ ಕಾರಣ ಅವರು ಈ ಸ್ವಯಂವರ ಪಾರ್ವತಿ ಅಂತೇಳಿದರೆ ಪಾರ್ವತಿ ಒಮ್ಮೆ ಸತೀದೇವಿಯ ರೂಪದಲ್ಲಿ ಈ ದಕ್ಷಾಧ್ವರದ ಸಂದರ್ಭದಲ್ಲಿ ಅವರ ಚೈತನ್ಯಗಳೆಲ್ಲ ಹೋಯಿತು. ಎಷ್ಟೋ ವರ್ಷಗಳ ಕಾಲ ಪಾರ್ವತಿ ಪುನಃ ಪರ್ವತರಾಜನ ಮಗಳಾಗಿ ಬಂದು ತಪಸ್ಸನ್ನು ಆಚರಣೆ ಮಾಡಿ ಒಂದು ಸ್ವಯಂವರ ಪಾರ್ವತಿ ಅಂತೇಳುವ ಒಂದು ರೂಪ ಉಂಟು ದೇವಿಯದ್ದು. ಆ ರೂಪ ಪ್ರಕಾರ ಶಿವನನ್ನು ವರಿಸಲಿಕ್ಕೆ ಬೇಕಾಗಿ ಬರುವಂಥ ಒಂದು ರೂಪ ಅದು. ಹಾಗಾಗಿ ಇಲ್ಲಿ ಆ ಕಾರಂಜ ಪ್ರತ್ಯೇಕ ಪ್ರತ್ಯೇಕ ಇದ್ದ ಗರ್ಭಗುಡಿ ಇಲ್ಲಿ ಒಂದೇ ಗರ್ಭಗುಡಿಯಲ್ಲಿ ಬಂದು ನೆಲೆಸಿದ ಕಾರಣ ಒಂದು ವಿವಾಹಕ್ಕೆ ವಿಶೇಷವಾದಂಥ ಪ್ರಾಶಸ್ತ್ಯ. ಮತ್ತೊಂದು ಇಬ್ಬರು ದಂಪತಿಗಳು, ಆದರ್ಶ ದಂಪತಿಗಳು, ಉಮಾಮಹೇಶ್ವರರು, ಲಕ್ಷ್ಮೀನಾರಾಯಣರು, ಸೀತಾರಾಮರು, ಮತ್ತು ಅರುಂಧತಿ ವಸಿಷ್ಠ ಅಂತೇಳುವ ಋಷಿಗಳು, ಇವರೆಲ್ಲ ಆದರ್ಶಪ್ರಾಯರು ಅಂತ ಲೆಕ್ಕ. ಅದರಿಂದಾಗಿ ದಾಂಪತ್ಯ ವಿಷಯಕ್ಕೆ ವಿಶೇಷವಾಗಿ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಗಂಡ ಹೆಂಡತಿಯರ ಮಧ್ಯೆಯಲ್ಲಿ ವಿವಾದಗಳು, ಕೊನೆಗೆ ದಾಂಪತ್ಯ ಕಷ್ಟ ಆಗುವಂಥದ್ದು ಈ ಸಂದರ್ಭ ಬರುವಾಗ ಈಶ್ವರ ದೇವರ ಸೇವೆ ಮಾಡಿದರೆ ಅವರಿಗೆ ದಾಂಪತ್ಯ ಸೌಖ್ಯ ಸಿಗ್ತದೆ ಅಂತ. ಮೊದಲೆಲ್ಲ ಹೇಗೆ ಅಂತ ಕೇಳಿದರೆ ಇಲ್ಲಿ ಕಾಡು ಪ್ರದೇಶ ಆದ ಕಾರಣ ಬರಲಿಕ್ಕೆ ಸೌಕರ್ಯಗಳು ಕೂಡ ಇರಲಿಲ್ಲ ರಸ್ತೆಯಲ್ಲಿ. ಈಗ ಒಂದು ನಮ್ಮ ಹಿರಿಯರಿದ್ದರು, ತಾಯಿಯ ತಂದೆಯವರು ಕೃಷ್ಣಮೂರ್ತಿ ಉಪ್ಪಾರಣ ಅಂತ, ಅವರು ಸಾಧಾರಣ ಒಂದು 38-40 ವರ್ಷ ಇಲ್ಲಿ ಪೂಜೆ ಮಾಡಿದ್ದಾರೆ. ಅವರ ಕಾಲಘಟ್ಟದಲ್ಲಿ ಹೇಗೆ ಅಂತ ಕೇಳಿದರೆ ಇಲ್ಲಿಗೆ 11 ಗಂಟೆಗೆ ಬರುವುದು ಬೆಳಿಗ್ಗೆ. ಮಧ್ಯಾಹ್ನದ ಪೂಜೆ ಒಂದು 12 ಗಂಟೆಗೆ ಆಗ್ತಾಯಿತ್ತು, ಕೆಳಗಿಂದ ನೀರು ಹೊತ್ತುಕೊಂಡು ಬರಬೇಕು. ಈಗ ಎಲ್ಲ ಸೌಕರ್ಯಗಳಾಗಿದೆ. ಈಗ ಬೆಳಿಗ್ಗೆ 9 ಗಂಟೆಗೆ ದೇವರ ಗರ್ಭಗುಡಿಯ ಬಾಗಿಲು ತೆಗೀತದೆ. ಪೂಜೆ ಇಷ್ಟರವರೆಗೆ ಮಧ್ಯಾಹ್ನ ಮಾತ್ರ 12 ಗಂಟೆಗೆ ಪೂಜೆ ಅಂತ ಹೇಳುವಂಥದ್ದು. ಸೋಮವಾರ ವಿಶೇಷವಾಗಿ ಭಜನಾ ಸೇವೆ ಆಗ್ತದೆ. ರಾತ್ರಿ 8 ಗಂಟೆಗೆ ಪೂಜೆ ಆಗ್ತದೆ. ವಿಶೇಷವಾಗಿ ಶರನ್ನವರಾತ್ರಿಯ ನವರಾತ್ರಿ ಪೂಜೆ ಆಗ್ತದೆ. ಚಂಡಿಕಾ ಹೋಮ ವಿಶೇಷವಾಗಿ ನಡೀತದೆ. ಮತ್ತು ಧನು ಪೂಜೆ ಆಗ್ತದೆ. ಇಂಥದ್ದೆಲ್ಲ ವಿಶೇಷ ಕಾರ್ಯಗಳು ಇಲ್ಲಿ ದೇವರು ನಡೆಸಿಕೊಂಡು ಹೋಗ್ತಾ ಇದ್ದಾರೆ.
13 ವರ್ಷಗಳಿಂದ 2012ರಲ್ಲಿ ಬ್ರಹ್ಮಕಲಶ ಆಗಿತ್ತು. ಜೀರ್ಣೋದ್ಧಾರದ್ದು ಇಲ್ಲಿ ಕಲ್ಲಿನ ಮೇಲಿರೋ ಕಾರಣ ನಮಗೆ ಹೆಚ್ಚು ಇದು ಮಾಡಲಿಕ್ಕೆ ಆಗ್ತಾಯಿಲ್ಲ. ಆದರೂ ಒಂದು ಅಡಿಗೆ ಕೋಣೆ, ಆಮೇಲೆ ಭೋಜನ ಶಾಲೆ ಅದನ್ನು ಮುಂದುವರಿಸುವುದು. ದೇವಸ್ಥಾನಕ್ಕೆ ಒಳಗೆ ಗ್ರಾನೈಟ್ ಕಲ್ಲನ್ನು ಹಾಸಿದ್ದೇವೆ, ಕಂಬಗಳಿಗೆ ಗ್ರಾನೈಟ್ ಹಾಕಿದ್ದೇವೆ. ಭಕ್ತರ ಸಹಕಾರದಿಂದ ನಡೀತಾ ಇದೆ. ನಾವು ಇಲ್ಲಿ ಯಾವುದೇ ಕೆಲಸ ಮಾಡುವಾಗ ನಮಗೆ ದುಡ್ಡಿನ ಅಡಚಣೆ ಇಷ್ಟು ತನಕ ಬಂದಿಲ್ಲ. ಅದು ಯಾಕಂದರೆ ನಾವು ಮಾಡ್ತಾ ಹೋದಂಗೆ ಬರ್ತಾ ಇರ್ತದೆ, ಆಗ್ತಾ ಇರ್ತದೆ. ನಾನು ಈ ದೇವಸ್ಥಾನದ ಅಧ್ಯಕ್ಷನಾಗಿ ಒಂದು 6 ವರ್ಷದ ಮೇಲೆ ಆಯಿತು. ಇಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ. ಹಲವಾರು ಕಾರ್ಯಕ್ರಮಗಳು ನಡೀತವೆ. ವಾರ್ಷಿಕ ಜನವರಿ 1ಕ್ಕೆ ವಾರ್ಷಿಕ ನಡೆಸ್ತೇವೆ. ಕಾರಿಂಜದಲ್ಲಿ ಶಿವ ಮತ್ತು ಪಾರ್ವತಿದ್ದು ಬೇರೆ ಬೇರೆ ಇದಿದೆ. ಅಲ್ಲಿ ಯಾವುದೋ ಒಂದು ಇದರಿಂದ ಶಿವ ಮತ್ತು ಪಾರ್ವತಿಗೆ ಬೇಸರವಾಗಿ ಶಿವ ಏನು ಮಾಡ್ತಾನೆ ಅಂದರೆ ಒಳ್ಳೆ ಒಂದು ಜಾಗವನ್ನು, ಶಾಂತವಾದ ಜಾಗವನ್ನು ಹುಡ್ಕೊಂಡು ಬರುವ ಅಂತ ಹೇಳಿ ಈ ಜಾಗಕ್ಕೆ ಶಿವನಿಲ್ಲದೆ ಪಾರ್ವತಿಗೆ ಇದಾಯಿತು. ಪಾರ್ವತಿ ಕೂಡ ಎಲ್ಲಿದ್ದಾರೆ ಅಂತ ನೋಡ್ತಾರೆ. ನೋಡಿದರೆ ಶಿವ ಇಲ್ಲಿರೋದು ಗೊತ್ತಾಯಿತು. ಇಲ್ಲಿ ಬಂದ ಮೇಲೆ ಈ ಪ್ರಶಾಂತ ಇದರಲ್ಲಿ ಅವರು ಇದಾದರು. ಮೊದಲು ಒಂದು ಬೇಡನ ರೀತಿಯಲ್ಲಿರುವಂಥ ಶಿವನ ಇದಿತ್ತು. ಆಮೇಲೆ ಇದನ್ನು ಮಾಡುವಾಗ ಏನಂದರೆ ದೇವರ ಇಚ್ಛೆಯೋ ಎಂಬಂತೆ ಆ ಮೂರ್ತಿಯನ್ನು ಕೆತ್ತುವಾಗ ಅವರು ಶಿಲ್ಪಿಗೋ ಅಥವಾ ಯಾರಿಗೂ ಏನು ಇದು ಬಂತು, ಅವರು ಶಿವನ ತೊಡೆ ಮೇಲಿರುವಂಥ ಪಾರ್ವತಿಯನ್ನು ಇಲ್ಲಿ ಇದು ಮಾಡಿಬಿಟ್ಟು ಪ್ರತಿಷ್ಠಾಪನೆ ಮಾಡಿದರು. ಇದು ಒಂದೇ ಒಂದು ಕಲ್ಲು ಇದಿದೆಲ್ಲ, ಇದು ಕಂಪ್ಲೀಟ್ ಒಂದೇ ಕಲ್ಲು. ಕೆಳಗಿನವರೆಗೆ ಬರಲಿಕ್ಕೆ ದಾರಿ ಇರಲಿಲ್ಲ, ಮೆಟ್ಲಿಲ್ಲ, ಹೀಗೆ ಹಿಂಗಿತ್ತು, ಅದರಲ್ಲಿ ಬರ್ತಿದ್ರು. ಅರ್ಚಕರು ಒಂದು ಕೈಯಲ್ಲಿ ಹೂವಿನ ಬುಟ್ಟಿ, ನೀರಿನಿದ್ದು ಒಂದು ಹೂವಿನ ಬುಟ್ಟಿ, ಒಂದು ಕೊಡಪಾನ ನೀರು ಹಿಡ್ಕೊಂಡು ಬಂದು ಒಂದು ಕೊಡಪಾನ ನೀರಲ್ಲಿ ಬಂದು ಅಭಿಷೇಕ ಮಾಡ್ತಿದ್ರು. ಈಗ ಅದಕ್ಕೆ ನೀರಿನ ವ್ಯವಸ್ಥೆ ಆಗಿದೆ.
ಈ ಏಕಶಿಲೆಯ ಮೇಲೆ ನಿಂತಿರುವ ಶಿವಪಾರ್ವತಿಗೆ ಗ್ರಾಮದವರೆಲ್ಲ ಸೇರಿಕೊಂಡು ಜೀರ್ಣೋದ್ಧಾರ ಮಾಡೋದಕ್ಕೆ ಇದೀಗ ಸಿದ್ಧರಾಗಿದ್ದಾರೆ.
ಜೀರ್ಣೋದ್ಧಾರದ ಬಗ್ಗೆ ಸುಮಾರು 1 ಕೋಟಿದ್ದು ನಾವೊಂದು ಅಂದಾಜು ಮಾಡಿದ್ದು, ಕೆಲಸ ಕಾರ್ಯಗಳನ್ನೆಲ್ಲ ಮಾಡಬೇಕು ಅಂತ ಹೇಳಿ. ತುಂಬ ಇಲ್ಲಿ ಕೆಲಸ ಮಾಡಲಿಕ್ಕೆ ಜಾಗನೂ ಇಲ್ಲ. ಇದು ಗುಡ್ಡದ ತುದಿ ಆದ್ರಿಂದ ಸುತ್ತಮುತ್ತ ಒಂದು ಬಂಡೆಕಲ್ಲಿನ ಮೇಲೆ ಬರ್ತದೆ ಈ ದೇವಸ್ಥಾನ. ಸುತ್ತಮುತ್ತ ನಮಗೆ ಬೇಕಾದಷ್ಟು ಜಾಗ ಇಲ್ಲ. ಇದ್ದ ಜಾಗದಲ್ಲಿಯೇ ನಾವು ಸಾಧ್ಯ ಇದ್ದಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಬೇಕು. ದೇವಸ್ಥಾನದ ಸುತ್ತ ಒಂದು ಸ್ವಚ್ಛ ಓಡಾಡುವ ಹಾಗೆ ಒಂದು ಜಾಗ ಆಗಬೇಕು. ಮತ್ತು ದೇವಸ್ಥಾನದ ಎದುರಿಗೆ ಸ್ವಲ್ಪ ಸ್ಲ್ಯಾಬ್ ಎಲ್ಲ ಹಾಕಿ ಸ್ವಲ್ಪ ಚಂದ ಮಾಡಬೇಕು ಅನ್ನುವಂಥದ್ದು ಒಂದು ನಮ್ಮ ಯೋಚನೆ ಇತ್ತು. ಒಟ್ಟು 1 ಕೋಟಿ ರೂಪಾಯಿಯ ಬಜೆಟಲ್ಲಿ ನಾವು ಕೆಲಸವನ್ನು ಪ್ರಾರಂಭಿಸಿದ್ದೇವೆ. ಸುಮಾರು 50 ಲಕ್ಷದವರೆಗೆ ಈಗ ಕೆಲಸ ಕಾರ್ಯಗಳಾಗಿದ್ದಾವೆ. ಇನ್ನೂ ಒಂದು 25 ಲಕ್ಷದ ಕೆಲಸ ಕಾರ್ಯಗಳನ್ನು ಈ ಜೀರ್ಣೋದ್ಧಾರ ಇದು ಬ್ರಹ್ಮಕಲಶೋತ್ಸವ ಒಳಗೆ ಮಾಡಿ ಮುಗಿಸ್ಬೇಕಂತಿದ್ದೇವೆ. ಅಲ್ಲಿಗೆ 75 ಲಕ್ಷದ ಕೆಲಸ ಕಾರ್ಯಗಳು ಆಗ್ತದೆ. ಮತ್ತು ಒಂದು ಸ್ವಲ್ಪ ಕೆಲಸವನ್ನು ಮತ್ತೆ ಬ್ರಹ್ಮಕಲಶ ಆದ ಮೇಲೆ ನಿಧಾನದಲ್ಲಿ ಮಾಡುವ ಅನ್ನುವ ಆಲೋಚನೆಯಲ್ಲಿದ್ದೇವೆ. ಈಗ ನಾವು ಎಲ್ಲ ಬೈಲುವಾರು ಸಮಿತಿಗಳನ್ನು ಮಾಡಿದ್ದೇವೆ. ಎಲ್ಲ ಬೈಲುವಾರು ಸಮಿತಿಗಳು ನಾವು ಮನೆ ಮನೆಯನ್ನು ಸಂಪರ್ಕ ಮಾಡಿದ್ದೇವೆ. ಎಲ್ಲ ಮನೆಯಿಂದ ಎಲ್ಲರೂ ಸಹ ನಮಗೆ ಒಳ್ಳೆಯ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಬ್ರಹ್ಮಕಲಶಕ್ಕೆ ಇಷ್ಟೊತ್ತು ನಮಗೆ ಬೇರೆ ಹೊರಗಿಂದ, ನಮ್ಮ ಊರು ಬಿಟ್ಟು ಹೊರಗಿಂದ ನಾವು ಯಾವುದೇ ಸಹಕಾರ ನಮಗೆ ನಾವು ತಗೊಳ್ಳಿಲ್ಲ. ಅದನ್ನು ಬ್ರಹ್ಮಕಲಶಕ್ಕೆ ತಗೊಳ್ತೇವೆ. ಜೀರ್ಣೋದ್ಧಾರಕ್ಕೆ ನಾವು ಊರಿನ ಒಳಗೆ ನಾವು ಎಲ್ಲರೂ ಕೊಟ್ಟಿದ್ದಾರೆ, ಒಳ್ಳೆಯ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ ನಮಗೆ.
ಇಲ್ಲಿಯ ಬ್ರಹ್ಮಕಲಶ ಬರುವ ಮಾರ್ಚ್ 1ರಿಂದ 6ರ ತನಕ ಬ್ರಹ್ಮಕಲಶ ಕಾರ್ಯಕ್ರಮ ನಡೀಲಿಕ್ಕಿದೆ. ನಮ್ಮ ಊರಿನ 12 ವರ್ಷಕ್ಕೊಮ್ಮೆ ಆಗುವುದರಲ್ಲಿ ನಾವು ಅರ್ಥೈಸಿಕೊಂಡದ್ದು ಹೇಗೆ ಅಂದರೆ, ನಮ್ಮ ಊರಿನ ನಮ್ಮ ಎಲ್ರಿಗೆ ನಮ್ಮ ಹೃದಯಕ್ಕೆ ನಾವು ಬ್ರಹ್ಮಕಲಶ ಮಾಡಬೇಕು. ಆ ರೀತಿಯ ಮನೋಭಾವ ನಮ್ಮ ಎಲ್ಲರಲ್ಲಿ, ಎಲ್ಲರನ್ನು ಒಗ್ಗಟ್ಟಾಗಿ ಕರ್ಕೊಂಡು ಹೋಗಲಿಕ್ಕೆ ಇಲ್ಲಿ ಆಗುವ ದೇವರಿಗೆ ಒಂದು ಉತ್ಸವ ಆಗುವುದರಿಂದ ಊರಿನವರು ಒಮ್ಮೆ ಮತ್ತೊಮ್ಮೆ ಸೇರಿ, ಇಲ್ಲ ಇದ್ದರೆ ಪ್ರತಿ ದಿವಸ ಪೂಜೆ ಆಗುವಾಗ ಬರುವಂಥವರು ಜನ ಕಡಿಮೆ ಕಡಿಮೆ ಆಗ್ತಾ ಹೋಗ್ತದೆ. ಆದರೆ 12 ವರ್ಷಕ್ಕೊಮ್ಮೆ ಬ್ರಹ್ಮಕಲಶ ಆಗುವಾಗ ಎಲ್ಲ ಊರಿನವರು ಸೇರಿ ಅವರಿಗೆ ಸಂಭ್ರಮ, ಮನೆಯಲ್ಲಿ ಆಗುವ ಒಂದು ಸಂಭ್ರಮ ಒಂದು ಕಾರ್ಯಕ್ರಮಕ್ಕಿಂತಲೂ ಹೆಚ್ಚಾಗಿ ಸಂಭ್ರಮ ಖಂಡಿತ ಊರಿನ ಬ್ರಹ್ಮಕಲಶದಲ್ಲಿ.
ಮಲೆಂಗಲ್ಲಿನ ಈ ಕ್ಷೇತ್ರಕ್ಕೆ ಬಂದ್ರೆ ಶಿವಪಾರ್ವತಿ ಜೊತೆಯಾಗಿರುವ ದೇವರ ದರ್ಶನ ಸಿಗುತ್ತೆ. ಜೊತೆಗೆ ಪ್ರಕೃತಿಯ ರಮಣೀಯ ಸೌಂದರ್ಯವನ್ನು ಕೂಡ ಇಲ್ಲಿ ಬಂದು ಸವಿಬಹುದು. ಶಿವನ ಭಕ್ತರು ಬರಲೇಬೇಕಾದ ದೇವಸ್ಥಾನಗಳಲ್ಲಿ mallengallu ಉಮಾಮಹೇಶ್ವರ ದೇವಸ್ಥಾನ ಕೂಡ ಒಂದು. ಇನ್ನೊಂದು ದೇವಮಾರ್ಗ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಿಮ್ಮೂರಿನ ಸುದ್ದಿ ಕಾರ್ಯಕ್ರಮಗಳ ವರದಿಯನ್ನ ನಾವು ಬಿತ್ತರಿಸಲಿದ್ದೇವೆ. ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.